ಇವಳಿಂದಲೇ ಎಲ್ಲ ಆಗಿದ್ದು. ಹ್ಞೂ ಇಲ್ಲಿ ಬರ್ತಾ ಇದ್ದಾಳಲ್ಲ ಇವಳಿಂದಲೇನೆ. ಹಾಂ, ನನ್ನ ಮಗ ಇವತ್ತು ಕೆಟ್ಟ ಮೆಟ್ಟು ಹಿಡ್ದಿರೋದ್ ಕಾರಣ ಇವಳೇನೆ. ಬರಲಿ ಇಲ್ಲಿ, ಸರಿಯಾಗಿ ಜಾಡಿಸ್ತೀನಿ. ಎಲ್ಲ ಏನು ತಿಳ್ಕೊಬಿಟ್ಟವ್ರಿ? ಹಾಂ, ಇಲ್ಲದ್ದೆಲ್ಲ ಹೇಳ್ಕೊಟ್ಟು ನನ್ನ ಮಗ್ಗೆ ಇಂಥವೆಲ್ಲ ತಾರ ತೆಗಡಿ ತಂದು ಇಕ್ತಾ ಇದ್ದಾರೆ. ಏನು ಆಟೋಕೊಂಟು ಲೆಕ್ಕಕ್ಕಿಲ್ಲ ಮಂಗೆ ಮಾಡ್ಕೊಂಡವ್ರಿ. ಏನು ಮನ್ ನನ್ನ ಮನೆಯಕ್ಕೆ ಬಂದು ಹೋಗೋದು? ಹಾಂ, ಅಯ್ಯೋ ಅಯ್ಯೋ, ವಿನೋ ವಿನೋ ಅಂತ ಬತ್ತಾಳಂಗೇನಿ. ಯಾಕೋ ಹಿಂಗೆ ನೋಡ್ತಾ ಇದ್ದಾಳೆ ದೂರ ದೂರ. ನೀನು ಇವಳು ನೋಡಿದ್ರೆ ನಾನು ನೋಡ್ತೀನಿ, ನೀನು ನನಗೆ ನೋಡಕ್ಕೆ ಬರಲ್ಲ ಅಂತ ತಿಳ್ಕೊಬಿಟ್ಟವಳೆ. ಎಂತ ತಯ್ಯಾರಿನೇ ನೀನು? ಹಾಂ, ತಾಯಿ ಮಗ್ಗೆ ತಂದಿಕ್ಕಿ ಇಂಥವೇನೆ ಮಾಡೋದು? ನೀನು ಎಂಥ ಲೋಪರ್ ಮಂಡೇನಿ? ಹಾಂ, ನನ್ನ ಮನೆಗೆ ಯಾಕೆ ಬರೋದು ನೀನು? ಯಾಕೆ ಬಂದೋಗೋದು ನೀನು? ಹಾಂ, ನನ್ನ ಮನೆಯಕ್ಕೆ ನೀನು ಹೆಂಗೆ ಕಾಲಿಕ್ತೆ? ನಿನ್ನ ಕಾಲಿಕ್ಕೊಡ್ದು ನನಗೂ ನಿನಗೂ ಆಗಲ್ಲ ಅಂಬೋದು ಗೊತ್ತೇ ಐತೆ. ನೀನು ಹೆಂಗೆ ಬಂದೆ ನಿನ್ನ ಮನೆಯಕ್ಕೆ? ನನ್ನ ಯಾಕೆ ತಯಾರಿ ಅಂತೀಯ? ನೀನು ತಯಾರಿ ಫಸ್ಟು, ನೀನು ನೆಟ್ಟಗಿರೋದ್ ಕಲಿ. ನನಗೇನು ಹೇಳ್ತೀಯ? ನಿನ್ನ ತಯಾರಿ ಎಂಬುದು ಊರಾಗೆ ನಿನ್ನಂತಾರೋ ನನ್ನಂತಾರೋ ಬಾರೆ ಹೋಗಿ ಕೇಳೋಣ. ಓಹೋ, ನಾ ಇವತ್ತು ಒಳ್ಳೇದೇ ಮಾಡಿರೋದು. ಇವತ್ತು ಪ್ರದೀಪನ್ ಪ್ರದೀಪನ್ಗೆ ಮದುವೆ ಮಾಡಿ ಅವನಿಗೂ ಒಂದು ಸಂಸಾರ ಅನ್ನೋದು ಇರಲಿ ಅಂತೇಳಿ ಇವತ್ತು ಮದುವೆ ಮಾಡಿ ಅವ್ನು ಚೆನ್ನಾಗಿರ್ಲಿ ಅಂತ ನಾ ಮಾಡಿರೋದು ಒಳ್ಳೆ ಕೆಲಸ. ಎಲ್ಲಾನ ಹೋಗಿ ಕೇಳ್ಕೆಂಬ. ಈ ಮಗನ್ ದೂರ ಮಾಡು ಅಂತ ಯಾವಳು ಹೇಳ್ಕೊಟ್ಲೆ ನಿನಗೆ? ಹಾಂ, ಅದು ಒಳ್ಳೆ ಮಗ್ ಕೆಲಸ ಏನೇ? ನನ್ನ ಮಗ ನನ್ನ ಮಾತು ಕೇಳ್ಕೊಂಡು ಎಂತ ಚೆನ್ನಾಗಿದ್ದ. ನನ್ನ ಮಗ್ಗೆ ಇಲ್ಲದ್ದೆಲ್ಲ ಹೇಳಿ ನಮ್ಮ ಮಧ್ಯೆನೇ ತಂದಿಕ್ಕಿ ಇಂಥವೇನೆ ಮಾಡೋದು. ನಿನ್ನ ಮನೆಯಕ್ಕೆ ಬರಬೇಡ ನೀನು. ನೀನು ಹೇಳಿದ್ರೆ ನಾನು ಕೇಳಲ್ಲ. ನಿನ್ನ ನಿನ್ನ ಈ ಪಟ್ ನಿನ್ನ ಸೈಡಿಗೆ ನೀನು ಹೆಂಗೆ ನಿನ್ನ ಅಂಗಡಿ ಕೆಣ್ಣೆ ಹೆಂಗೆ ಸೈಡ್ಗೆ ಇದೆಯಾ ಹಂಗೆ ಸೈಡ್ಗೆ ಇರಬೇಕು. ಹ್ಞೂ, ನಿನ್ನ ಮಗ ಸೊಸೆದ ಮೇಲೆ ನಡೆಯೋದು, ನಿಂದೇನು ನಡೆಯೋದಿಲ್ಲ, ಎಲ್ಲ ಅವ್ರದ್ದೇ ನಡೆಯೋದು. ವಿನೋತ ಬರೋ ಬರಬೇಡ ಅಂತ ಹೇಳೋವರೆಗೂ ನಾನು ಬರ್ತೀನಿ. ಯಾಕೆ ಅಮ್ಮು, ಏನಾಯ್ತು? ಬಾ, ಯಾಕೆ ಬೇಕಾಗಿತ್ತು? ಓಹೋ, ಇವಳೊಬ್ಳು ಯಾಕೆ ಬೇಕಾಗಿತ್ತು ಅಂತಾಳೆ. ಏಯ್ ಏನೇ ಅಲ್ಲ, ಅವಳನ್ನ ಈ ಮನೆಯಕ್ಕೆ ಬಿಡ್ಕೋಬೇಡ ಅಂತ ಹೇಳಿದ್ರೆ ಇನ್ನೂ ಯಾಕೆ ಬೇಕಾಗಿತ್ತಮ್ಮು ಅಂತ ನನ್ನೆದುರಿಗೆ ಕೇಳ್ಕೊಂಬತ್ತಾಳೆ. ನೋಡತ್ತೆ, ನಾನು ಹೇಳಿಲ್ವಾ ನಿನಗೆ ಹೇಳ್ದಂಗೆ ಕೇಳ್ಕೊಂಡು ಒಳ್ಳೆ ಮಾತಿಂದ ಒಳ್ಳೆ ತಂದಿಂದ ಇರೋದಾದ್ರೆ ಇರು ಅಂತ. ಈಗ ಅವ್ರೇನು ನನ್ನೇನು ಅಂದಿಲ್ಲ, ನಾನು ಅವ್ರ ಹತ್ರ ಜಗಳ ಮಾಡ್ಕೊಂಡಿಲ್ಲ, ಅವ್ರ ನಡುವೆ ನನ್ನ ನಡುವೆ ಏನು ಬಂದಿಲ್ಲ, ನಾನು ಚೆನ್ನಾಗಿರ್ತೀನಿ. ನಿಮ್ಮ ಮಧ್ಯೆ ಏನು ನಡೆದೈತೆ ನನಗೆ ಅದು ಗೊತ್ತಿಲ್ಲ. ನಾನು ಹೇಳಿದ್ದೀನಿ ನಾವು ಚೆನ್ನಾಗಿರೋಣ, ನಾವು ಯಾವಾಗಲೂ ಚೆನ್ನಾಗಿರ್ಬೇಕು ಏಮೋ, ನಾವು ಯಾವಾಗಲೂ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು ಅಂತ ನಾನು ಹೇಳಿದ್ದೀನಿ ಅವ್ರಿಗೆ. ಹ್ಞೂ, ಚೆನ್ನಾಗಿರ್ತಾಳಂತೆ ಚೆನ್ನಾಗಿ. ಹ್ಞೂ, ತೆಗೆದು ಕೊಟ್ಟಿರೀಗ. ಓಹೋ, ಏನು ತಿಳ್ಕೊಬಿಟ್ಟಿದೀಯೇ ನೀನು? ನೀನು ಯಾವಾಳೆ ನಿನ್ನ ಮಕ್ಕ ನೋಡಿಲ್ಲ ಏನಿಲ್ಲ, ನೀನು ನನ್ನ ಮನೆಗೆ ಹಂಗೆ ಬಂದೆ ನೀನು ಮದುವೆ ಆಗಿ. ನಡಿ ಆಸಿಕೆ ನಡಿಯೇ, ನೀನು ನೋಡಿರಾಗಲ್ಲ ನನಗೆ. ಮುಚ್ಕೊಂಡು ಬಿದ್ದಿರೋದ್ ಕಲಿ. ನಾನು ಒಳ್ಳೆ ಮಾತನಾಗ ಹೇಳಿದ್ದೀನಿ, ಅಲ್ಲಿಗೆ ಹೊರ್ತ್ಕೊಂಡು ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಒಂದು ನಿನ್ನ ಅದೃಷ್ಟ. ಇಲ್ಲ ನಾನೇನಿಲ್ಲ ನೋಡು. ಹ್ಞೂ, ನಾನು ನೀನು ನೋಡಿಲ್ಲ. ಒಳ್ಳೆಯವ್ರಿಗೆ ಒಳ್ಳೆಯವರು, ಒಳ್ಳೆಯವಳಿಗೆ ಒಳ್ಳೆ ಒಳ್ಳೆಯವ್ರಿಗೆ ಒಳ್ಳೆಯವಳು, ಕೆಟ್ಟವ್ರಿಗೆ ಕೆಟ್ಟವಳು. ನಾನು ಹಂಗೆ. ನನ್ನ ಬಗ್ಗೆ ಏನೂ ಗೊತ್ತಿಲ್ದಲೆ ಸುಮ್ಮ ಸುಮ್ಮನೆ ಮಾತಾಡಬೇಡ ನೀನು. ಈಗ ಅವರೆಲ್ಲ ಒಳ್ಳೆಯವರು, ನೀನೇ ಒಳ್ಳೆಯವಳಲ್ಲ, ನನಗೆಲ್ಲ ವಿಷಯ ಗೊತ್ತೈತೆ. ಎಲ್ಲ ವಿಷಯ ಗೊತ್ತಿಲ್ದಲೆ ನೀನು ಮಾತಾಡಬೇಡ. ನನ್ನ ಪ್ರದಿ ಎಲ್ಲ ವಿಷಯ ಹೇಳಿದಾರೆ ಪ್ರದಿ, ಯಾರು ಹೆಂಗೆ ಅಂತೇಳಿ. ನಮ್ಮ ಅಮ್ಮನ ಬುದ್ಧಿನೇ ಸರಿಯಿಲ್ಲ, ನಮ್ಮ ಅಮ್ಮನಿಂದ ಎಲ್ಲ ನಾವು ಜಗಳ ಮಾಡ್ಕೊಂಡ್ವಿ ಅಂತ ಎಲ್ಲ ಹೇಳಿದಾರೆ. ಹಲೋ ಸ್ಮಿ, ಏಳು ಆ ಸೌರ್ಯ ಎಲ್ಲ ನನ್ನ ಮಕ್ಕಳು ಸೇರ್ಕೊಂಡು ಇಂಥದ್ದೇ ಮಾಡೋದು ನಮಗೆ. ಹಾಂ, ನೀನು ಎಂತಾಳಿ? ನೀನು ಬೋರ್ಬೇಡ ಕಡೆ ನಮ್ಮ ಮನೆಯಕ್ಕೆ, ನೀನು ಬೋರ್ಬೇಡ.
ಅಳ್ತಾ ಮಾತಾಡೋಕ್ಕಾಗಲ್ಲ ಅಂತ ನಂತ ಮಾತಾಡ್ತಾ ಇದೀಯ. ಹೋಗಿ ನಾನು ಬರೋದೇನೆ. ನಿನ್ ನಿನ್ಗಿನ್ ಹೆಂಗೆ ಹೇಳ್ಬೇಕೆ? ನೀನು ಎಂಥ ಮಕ್ತಾಳಿ, ನೀನು ಮಂಚಾಳಲ್ಲ ಮಂಚಾಳಲ್ಲ ನೀನು. ಹ್ಞೂ ಮಂಚಾಳಾಗಿದ್ರೆ ಅರ್ಥ ಮಾಡ್ಕೊಂತಿದ್ದೆ, ನೀನು ಮಂಚಾಳಲ್ಲ ಕಣೆ ನೀನು. ನೀನು ಮಂಚಾಳಲ್ಲ ಕಣೆ, ನೀನು ಮಂಚಾಳಲ್ಲ, ನನ್ನ ಯಾಕೆ ಮಂಚಾಳಲ್ಲ ಅಂತೀಯ? ನಾನು ಬರೋದೇನೆ. ಹ್ಞೂ ನಾವು ಯಾವಾಗಲೂ ಚೆನ್ನಾಗಿರ್ಬೇಕು. ನಾನು ಪ್ರದಿ, ನಾವು ವಿನುತಾ ಎಲ್ಲರೂ ಹಂಗೆ ಮಾತಾಡ್ಕೊಂಡ್ರೆ ನಾವೆಲ್ಲ ಬತ್ತಾ ಹೋಗ್ತಾ ಇರ್ತೀವಿ. ನಿನಗೆ ಅಣ್ಣ ತಮ್ಮಗಳಂದ್ರೇನು, ಯಾರ ಸಂಬಂಧ ಅಂದ್ರೇನು ಏನು ಗೊತ್ತು ನಿನಗೆ? ಹಾಂ, ಸ್ವಂತ ತಮ್ಮ ಮಾತಾಡ್ಸಲ್ಲ, ಸ್ವಂತ ಅಕ್ಕ ಮಾತಾಡ್ಸಲ್ಲ, ಯಾರು ಮಾತಾಡ್ಸಲ್ಲ. ನಿನ್ಗೆ ಯಾವ ಸಂಬಂಧಿಕರು ಬರ್ತಾರೆ? ಎಲ್ಲರನ್ನೂ ಭಾವಿಸ್ಕೊಂಡು ಎಲ್ಲರ ತಾವು ಚೆನ್ನಾಗಿ ಇಟ್ಕೊಂಡು ಎಲ್ಲರನ್ನೂ ಭಾವಿಸಿದ್ರೆ ಎಲ್ಲರೂ ಬರ್ತಾರೆ. ಹಾಂ, ನಾವೆಲ್ಲರನ್ನೂ ಭಾವಿಸ್ಬೇಕು, ಭಾವಿಸಿದ್ರೆ ಎಲ್ಲರೂ ಬರ್ತಾರೆ. ಹ್ಞೂ, ನೀನು ಬರೇ ಬರೋರ್ನ ಅವ್ರ ಮನೆಗೆ ಇವ್ರು ಬರ್ತಾರೆ, ಅವ್ರ ಹಂಗೆ ಎಷ್ಟು ಚೆನ್ನಾಗಿದ್ದಾರೆ, ನಮ್ಮ ಮನೆಗೆ ಯಾರು ಬರೋಲ್ಲ ಅಂತೀಯ. ಹ್ಞೂ, ನಮ್ಮ ಗೊಂಬೆಲತ್ತೆ ಮನೆಗೆ ಹೋಗೋದು ನೋಡಿದ್ರೆ ನೀನು ಅಯ್ಯೋ ನನ್ನ ತಮ್ಮ ಅವ್ರ ಮನೆಗೆ ಬರ್ತಾನೆ, ಹ್ಞೂ ನಮ್ಮ ಮನೆಗೆ ಬರಲ್ಲ. ಏನು ತಮ್ಮ ಅಂತ ಕಷ್ಟ ಸುಖಕ್ಕಾಗಿದೆಯಾ ತಮ್ಮ ಅಂತ ಎಷ್ಟು ಪ್ರೀತಿಯಿಂದ ಎಂದ ಯಾವತ್ತಿದ್ ಮಾಡಿದ್ಯಾ ನೀನು? ಹಾಂ, ಬರೀ ಮಾತಾಡ್ತಾಳೆ. ಹಾಂ, ಅಕ್ಕ ತಂಗಿಯರ ಬೆಲೆ ಗೊತ್ತಿಲ್ಲ, ಅಣ್ಣ ತಮ್ಮಗಳ ಬೆಲೆ ಗೊತ್ತಿಲ್ಲ, ಸುಮ್ಮನೆ ಮಾತಾಡಕ್ಕೆ ಬರ್ತಾಳೆ. ಏ ಬಿಡು, ಇವಳ್ದು ಏನು ಲೆಕ್ಕ ನನಗೆ. ನಮ್ಮ ಅಯ್ಯಪ್ಪ ಎಲ್ಲ ಹೇಳೈತೆ, ಎಲ್ಲ ನಾ ನಮ್ಮಮ್ಮ ಹಿಂಗೆ ಹಿಂಗೇನೆ ಹಿಂಗೆ ಅಂತ ಹೇಳೈತೆ ಎಲ್ಲ ಎಲ್ಲ ಇವಳು ಹಣೆ ಬಾರ ಎಲ್ಲ ಗೊತ್ತಾದ್ಮೇಲೆ ನಾನು ತಲೆ ಕೆಡ್ಸ್ಕೊಂಬಲ್ಲ. ನೆನ್ನೆನೇ ನನಗೀಗ ನೆನ್ನೆನೇ ಎಲ್ಲ ನನಗೆ ಹೇಳಿದಾರೆ ನಮ್ಮ ಮನೆಯವರು. ತಿರ್ಗಾ ಬೆಳಗ್ಗೆನೇ ಹೇಳಿದ್ದೀನಿ. ಈಗ ನನ್ನ ಹತ್ರ ನೀನು ಚೆನ್ನಾಗಿ ಇತ್ಕೊಂಡು ಹೋದರೆ ಒಂದೋಯ್ತು, ನನಗೆ ಹೆಂಗೆ ಇರ್ಬೇಕು ಅಂಬೋದು ಗೊತ್ತೈತೆ, ನನಗೆಲ್ಲ ವಿಷಯ ಗೊತ್ತೈತೆ. ನಿನ್ನ ಮಗನ ಬಗ್ಗೆ ಆಗಲಿ ನಿನ್ನ ಬಗ್ಗೆ ಆಗಲಿ ಎಲ್ಲ ತಿಳ್ಕೊಂಡೆ ನಾನು ಬಂದಿರೋದು. ಎಲ್ಲ ನಾವೆಲ್ಲ ವಿಚಾರಿಸ್ಕೊಂಡು ನಾನು ಎಲ್ಲ ಇಷ್ಟಪಟ್ಟೆ ಮದುವೆ ಆಗಿರೋದು. ನಾವು ಚೆನ್ನಾಗಿರ್ತೀವಿ, ನೀನೇನು ಹಂಗೆಲ್ಲ ಏನೋ ಅನ್ಕೊಂಬಕ್ಕೆ ಹೋಗ್ಬೇಡ. ನಾವೆಲ್ಲರ ತಗೋ ಚೆನ್ನಾಗಿರ್ತೀವಿ, ಎಲ್ಲರೂ ಅಣ್ಣ ತಮ್ಮಗಳು ಎಲ್ಲರೂ ಬೇಕು. ಕಷ್ಟ ಸುಖ ಅಂದಾಗ ಎಲ್ಲರೂ ಬೇಕಾಗ್ತಾರೆ, ಎಲ್ಲರ ಹತ್ರನೂ ಚೆನ್ನಾಗಿರ್ಬೇಕು, ಚೆನ್ನಾಗಿಟ್ಕೊಂಡು ಹೋಗು ಅಂತೇಳಿ ಎಷ್ಟು ಒಳ್ಳೆ ಮಾತನಾಗ ಹೇಳಿದ್ದೀನಿ. ಮತ್ತೆ ಅದೇನೆ ನಾಯಿ ಬಲ ಯಾವತ್ತಿದ್ರು ಡೊಂಕಿ ಅಂತಾರಲ್ಲ ಹಂಗೆ ನಾನು ಇನ್ನೂ ನೋಡಿಲ್ಲ. ಹಿಂಗೆಲ್ಲ ರೇಗಾಡೋದಿದ್ದೆಲ್ಲ ಬಿಟ್ಬಿಡ್ಬೇಕು ನಂತಾಗೆ. ಅಯ್ಯೋ ಇದ್ಯಾಕೆ ಅಮ್ಮಯ್ಯ, ಏಯ್ ಹಿಂಗೋಯ್ತೀಯ ರೀತಾ ಮುನ್ನ? ಮತ್ತೆ ಮಾತಾಡೋ ಮಾತು ಸರಿಯಾಗಿ ಮಾತಾಡ್ಬೇಕು ಯಾವಳಾದ್ರೇನು. ನಾನೇನು ಯಾವ ವಯಸ್ಸಿಗೂ ಬೆಲೆ ಕೊಡಲ್ಲ, ಮಾತಾಡಿದ್ರೆ ಎಂಥರೇ ಆಗಲಿ ಸಣ್ಣವ್ರಿಗೆ ಆಗಲಿ ಮರ್ಯಾದೆ ಕೊಡ್ತೀನಿ, ದೊಡ್ಡವರಾಗಲಿ ಸರಿಯಾದ ದೊಡ್ಡವರಾಗಲಿ ಸಣ್ಣವರಾಗಲಿ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು ಯಾರೇ ಆಗಲಿ ಅಷ್ಟೇನೆ. ಹ್ಞೂ ನಾನೇನಿಲ್ಲ, ನಾನು ಸುಮ್ಮನಿರೋದಿಲ್ಲ. ಓ ಹೆಂಗೆ ಮಾತಾಡ್ತಾಳೆ ನೋಡು ಇವಳು ಮನುಷ್ಯಾಳೆ. ಮತ್ತೆ ಇವಳು ಮನುಷ್ಯತ್ವ ಇರೋಳಾಗಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ. ಎಷ್ಟು ಮಾಡ್ತಾಳೆ ಯಾರ ಮೇಲಾದ್ರೂ ಎಷ್ಟು ಇದನ್ನು ಮಾಡ್ತಿರ್ತಾಳೆ ಹಂಗೇನೆ, ಎಷ್ಟು ಕೇಡ್ ಬಯಸ್ತಾಳೆ. ಯಾರನ್ನ ಹಾಳಾಗೋದ್ರೆ ಸಾಕು, ಯಾರನ್ನ ಕೆಟ್ಟರೆ ಸಾಕು, ನಾನು ನೋಡೇನು, ಯಾರನ್ನ ಜಗಳಾಡಿರ್ ಸಾಕು ಅಂತಿರ್ತಾಳೆ ಅಂತಾಳು ಇವಳು. ಅಲ್ಲ ಅವಳೇನು ಮಾಡಿದ್ಲು ಇವಾಗ ಅವಳ ಮೇಲೆ ಯಾಕೆ? ಹಾಂ, ಅಪಾಡಿಗಳು ನಮ್ಮನೆ ಹತ್ರ ಸುಮ್ಮನೆ ಬರ್ತಿದ್ಲು, ಯಾಕೆ ಬರೋದು ನಮ್ಮ ಅಂತಕ್ಕೆ ಅಂತ? ಅವಾಗಲೇ ಬೆಳಗ್ಗೆ ಬಂದೋಗಿರೋದು ನೋಡಲ್ಲಲ್ಲ, ಅದಕ್ಕೆ ಯಾಕೆ ಬರೋದು ನಮ್ಮ ಅಂತಕ್ಕೆ, ನೀನು ಬರಬೇಡ, ಯಾಕೆ ಅವಳನ್ನ ಮಾತಾಡ್ಸೋದು ನನ್ನ ಸೊಸೆನ ಅಂತ. ಅದಕ್ಕೆ ನಾವು ಅಣ್ಣ ತಮ್ಮಳು ನಾವು ಯಾವತ್ತಿದ್ರು ಚೆನ್ನಾಗಿರ್ತೀವಿ ಅಂತ ಹೇಳಿ ನಾನು ಹೇಳಿದ್ದೀನಿ. ಸುಮ್ಮನೆ ಹೋಗಿ ಕರ್ಕೊಂಬಂದು ಈಕೆ ಬಂಟಿ ಮಾವನ್ನ ಕರ್ಕೊಂಬ, ಕರ್ಕೊಂಬಂದೀಗ ಇವಳಿಗೆ ಬೆಲೆ ಇಲ್ದಂಗೆ ಮಾಡಬೇಕು. ಇವಳು ಇವಳು ನೀವು ಹಾಕಿರೋ ಮುದ್ದೆ ತಿಂದ್ಕೊಂಡು ಸುಮ್ಮನೆ ಬಿದ್ದಿರ್ಬೇಕು, ಹಂಗೆ ಮಾಡ್ರಿ. ಹ್ಞೂ ಅಲ್ಲ ನೋಡಿ ಹೆಂಗೆ ಹೇಳ್ತಾರೆ, ಹಾಕಿರೋ ಮುದ್ದೆ ತಿನ್ಕೊಂಡಿರ್ಬೇಕಂತ. ಏಯ್ ಯಾವತ್ತಿದ್ರು ನಾನೇ ಮನೆಯಾಗ ಯಜಮಾನಿಕೆ ಮಾಡಿರೋದು, ನಾನು ಯಾವತ್ತೂ ಅಷ್ಟೇನೆ ನಾನೇ ಯಜಮಾನಿ. ಹಾಕಿರೋದು ತಿನ್ಕೊಂಡು ನಾನು ಇರೋಕ್ಕಾಗಲ್ಲ ಕಣಿ, ನಾನು ಯಾವತ್ತೂ ನಾನು ಯಜಮಾನಿಕೆ ತಕೊಂಡು ಮನೆ ಯಜಮಾನಿಯಾಗಿರೋಳು ನಾನು.
ಅಲ್ಲ ನೋಡು ಒಯ್ಯಾದ, ಹಿಂಗೆ ಮಾಡಬಾರ್ದು. ಹ್ಞೂ, ಬೇರೆ ಯಾರು ಅಲ್ಲ, ನಿಮ್ಮ ಅತ್ತೆನೇ ಅವಳು. ಅಲ್ಲ, ನೀವು ಮಾಡಿರೋ ಕೆಲಸಕ್ಕೆ ಅವಳಿಗೆ ಎಷ್ಟು ಬೇಜಾರಾಯ್ತು ಗೊತ್ತೇ ರೀತಮ್ಗೆ? ಪಾಪ ಕಣ್ಣೀರು ಹಾಕಾಳು, ನಮ್ಮ ಮನೆಗೆ ಬಂದು ಕಣ್ಣೀರ ಕೈ ತೊಳ್ದವಳೆ. ಹ್ಞೂ ನೋಡು ಇವಾಗ ನನ್ನ ಮಗ ಹೆಂಗೆ ಮಾಡ್ದ ನಮ್ಮ ಇಂಥ ಮಾಡಬಾರ್ದು ಯಾರೇ ಆಗ್ಲಿ ಕಣಮ್ಮ, ಗೊತ್ತಿಲ್ದಲೆ ಸುಮ್ಮ ಸುಮ್ಮನೆ. ಯಾಕೆಮ್ಮ ಏನಾಯ್ತು, ಏನು ಮಾತಾಡಿದ್ಲು ಇವಳು? ಸರಿಯಾಗಿ ಇಬ್ರು ಜಾಡ್ಸಂದ್ ನಡೀಲಿ. ಬಿಡ್ದೀಪಕ್ಕ, ನಾನೇ ಸರಿಯಾಗಿ ಜಾಲ ಜಾಡಿಸ್ತಾ ಇದ್ದೀನಿ, ಇನ್ಯಾಕೆ? ಅಲ್ಲ ನಾನು ಸುಮ್ಮನೆ ಬರ್ತಾ ಇದ್ದೀನಿ, ನೀನು ಎಂತ ಅಂಬೋದು ಗೊತ್ತೈತಿ. ಹಂಗೆ ಹಿಂಗೆ ನನ್ನ ಮಗನ್ನ ಹಾಳು ಮಾಡಿದೆ ಅಂತ ಕೇಳ್ತಾಳಲ್ಲ, ಅಲ್ಲ ನೋಡಿ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ನಾವಿನ್ನು ಉದ್ಧಾರ ಆಗ ಅಂಥದ್ದು ಮಾಡಿರೋದು, ನಿನ್ನಂಗೆ ಹಾಳಾಗ ಅಂಥದ್ದು ಮಾಡಿಲ್ಲ. ನೀನು ಮಗನ ಹಾಳು ಮಾಡ್ದವಳು ನೀನು, ಜೊತೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಜೊತೆಗೆ ಹಾಳು ಮಾಡ್ದವಳು ನೀನು ಕಣೆ. ನೀನು ಮಾಡಿರೋದು ತಪ್ಪು ಅಂತ ನೀನು ಒಪ್ಕ. ಹ್ಞೂ, ನಮ್ಮನ್ನ ಯಾಕೆ ಕಂಬ್ತೀಯ? ನೀನು ಮಾಡಿರೋದು ತಪ್ಪು ನಿನಗೆ ಅರಿವಾಗಲಿ ಫಸ್ಟು. ಯಾರು ಮಾಡಿರೋದು ತಪ್ಪು ಏನೋ, ಎಲ್ಲರಿಗೂ ಅವ್ರವ್ರು ಮಾಡಿರೋದು ಅವ್ರು ಸರಿನೇ ಅನ್ಸೋದು. ಅವ್ರು ಮಾಡಿರೋದು ಯಾರಿಗೂ ತಪ್ಪು ಅನ್ಸಲ್ಲ. ನಾ ಮಾಡೋದು ಅವ್ರವ್ರಿಗೆ ಅವ್ರಿಗವ್ರಿಗೆ ಅವ್ರಿಗೆಲ್ಲ ಚಂದ, ಯಾತೇ ಆಗ್ಲಿ ಹೇಳು. ಹ್ಞೂ, ಅವ್ರು ಮಾಡಿದ್ದ ಅವ್ರಿಗೆ ಇಷ್ಟಪಡ್ತಾರೆ. ಯಾವುದೇ ಆಗಲಿ, ಒಂದು ಅಡುಗೆನೇ ಆಗಲಿ ಯಾತನೇ ಆಗಲಿ, ನಾವು ಮಾಡಿರೋದು ನಮಗೆ ಸರಿ ಅನ್ಸುತ್ತೆ, ನಮಗೆ ಚೆನ್ನಾಗೈತೆ ಅನ್ಸುತ್ತೆ. ಸುಮ್ಕಿರ್ರಿ. ಹ್ಞೂ, ಪಾಪ ರೀ ತಮ್ಮನ ಮೇಲೆ ಯಾಕೆ ಇದು ಮಾಡ್ತೀರಾ? ಹಾಂ, ಇವಳಿಗೆ ಐತೆ ಐತೆ ಅಷ್ಟೇ ಜಂಬಿಲ್ಲ. ಹಾಂ, ಏನೋ ಗೊತ್ತಿಲ್ದಲೆ ಮಾತಾಡ್ಬೇಡ ಅವಳ ಬಗ್ಗೆ. ಅವಳು ಎಂತವಳು ಅಂಬೋದು ಗೊತ್ತೇ ತಿಳ್ಕೊಂಡು ಮಾತಾಡೋ ನೀನು. ಇಲ್ಲಿ ದೊಡ್ಡದಾಗಿ ಮಾತಾಡಕ್ಕೆ ಬರಬೇಡ. ನೀನು ಮಾತಾಡ್ಸಿಲ್ಲ, ಸುಮ್ಮನೆ ನಿಂತ್ಕ. ನಾನು ನಿನ್ನ ಮಾತಾಡಿಸ್ಲಿಲ್ಲ. ಇಲ್ಲೋಳತ್ತೆ, ನನ್ನ ಮನೆಗೆ ಎಲ್ಲರೂ ಬರ್ತಾರೆ, ನೀನು ಅವ್ರನ್ನೂ ಬರಬೇಡ್ರಿ ಇವ್ರನ್ನೂ ಬರಬೇಡ್ರಿ ಅಂತ ನೀನು ಅದೆಲ್ಲ ತಡಿ ಕೊಡ್ದು. ಇನ್ಮೇಲೆ ನಾನು ಬಂದಿದ್ದೀನಿ ಸೊಸೆ ಅಂದಮೇಲೆ ನಾನು ಯಾರನ್ನಾದ್ರೂ ಮಾತಾಡಿಸ್ತೀನಿ, ನಾನು ನಿನ್ನವೆಲ್ಲ ಏನು ಕೇಳಲ್ಲ. ಒಳ್ಳೆ ಜನದ ಹತ್ರ ನಾನು ಒಳ್ಳೆ ಸಂಘ ಮಾಡ್ತೀನಿ, ಒಳ್ಳೇದಾಗೆ ಆಗುತ್ತೆ. ಏನು ಅವರೇ ನನಗೇನು ಏನು ಹೇಳ್ಕೊಟ್ಟಿಲ್ಲ, ಏನು ಅಂದಿಲ್ಲ, ಏನಿಲ್ಲ. ಯಾರನ್ನಂದ್ರೂ ನಾನು ಕೇಳಲ್ಲ ಅಷ್ಟೇ. ನನ್ನ ಮನೆಗೆ ಎಲ್ಲರೂ ಬರ್ತಾ ಹೋಗ್ತಾ ಇರಬೇಕು. ಇವಾಗ ನಮ್ಮ ಮನೆಗೆ ಎಲ್ಲನ ಕಂಟಿ ಮಾವರು ಎಲ್ಲರೂ ಬರ್ಲೇಳು, ನಮ್ಮ ಅಜ್ಜಿ ತಾತ, ಇವತ್ತು ಅಕ್ಷಯಿ ಹೇಮು ಎಲ್ಲರೂ ಬರ್ಬೇಕು ನಮ್ಮ ಮನೆಗೆ. ಅಕ್ಕಿಲ್ಲ ಎಲ್ಲರೂ ಬರ್ತಾ ಹೋಗ್ತಾ ಚೆನ್ನಾಗಿರ್ಲೇಳು. ಹ್ಞೂ, ಮತ್ತೆ ಇವಳಂತೆ ಆಡಿದ್ರೆ ಆಗಲ್ಲ ಮೀನು, ನೀನು ಎಲ್ಲರನ್ನೂ ಭಾವಿಸ್ಕೊಂಡು ಚೆನ್ನಾಗಿರ್ಬೇಕು. ಇವಳು ತಡ ಇಲ್ಲೂ ಬರೀ ಅವ್ರ ಇವ್ರ ಮೇಲೆ ದ್ವೇಷ ಮಾಡ್ಕೊಂಡೇ ಬಂದ್ಲು. ಅತ್ತೆ ಇಂತಾಳಂದ್ರು ಸೊಸೆ ಒಳ್ಳೆಳಪ್ಪ ಅಂತ ಅನ್ನಿಸ್ಕೋಬೇಕು. ನೀನೇನು ತಲೆ ಕೆಡಿಸ್ಕೋಬೇಡ, ಇವಳ ಮಾತುಗಳನ್ನೆಲ್ಲನ ಸೈಡಿಗೆ ಬಿಸಾಕಿ ನೀನು ನಿಮ್ಮ ಮಾಮ ಎಲ್ಲರೂ ಚೆನ್ನಾಗಿರ್ರಿ. ಹ್ಞೂ, ಅದಕ್ಕೆ ದೀಪ ಇವಾಗ ಹೋಗಿ ಮಾಮನೂ ಕರ್ಕೊಂಬಂದ್ವಿ, ನಾನು ಪ್ರದಿ ಹೋಗಿದ್ವಿ. ಹೋಗಿ ಬಾರ ಬಾರ್ ಮಾಮನ ಮನೆಗೆ ಇರ್ಮಂತ್ರಿ ಅಂತ ಹೇಳಿ ಕರ್ಕೊಂಬಂದೆ. ಹ್ಞೂ, ಯಾ ಮುಂದೆ ನೀ ಪಟ್ ಕೇಳಲ್ಲ. ಯಮ್ಮನ್ಗೂ ಹೇಳಿದ್ವಿ ನೀನು ಚೆನ್ನಾಗಿ ಇಟ್ಕೊಂಡು ಹೋಗು, ಗಲಾಟೆಗದಲೆಲ್ಲ ಬಿಟ್ಟು. ಇವಾಗಂತೂ ಹಿಂಗಾಯ್ತು, ಇನ್ಮೇಲಾದ್ರೂ ಎಲ್ಲ ಸಂತೋಷವಾಗಿ ಚೆನ್ನಾಗಿರ್ಬೋದು ಅಂತ ಹೇಳಿ. ನೀನು ಹೇಳ್ದಂಗೆ ಏನೇ ಕೇಳ್ಬೇಕು ನಾನು, ನೆನ್ನೆ ಮೊನ್ನೆ ಬಂದಿರೋಳು ನೀನು ಅಂತ ಕೇಳುತ್ತಲ್ಲ. ಹ್ಞೂ, ನೀನು ಹಿಂಗಂದ್ರೆ ನಾನೇನು ಮಾಡೋಕ್ಕಾಗಲ್ಲಮ್ಮ, ನಾನು ಎಲ್ಲರ ತಗೋ ಚೆನ್ನಾಗಿರ್ತೀನಿ, ನಾನು ಎಲ್ಲರ ತ ಇದು ಮಾಡ್ತೀನಿ ಅಂತ ಬೆಳಗ್ಗೆನೇ ಹೇಳಿದ್ದೀನಿ. ಆ ಯಮ್ಮಂಗೆ ಅರ್ಥ ಆಗೋದು ಬೇಡವಿ? ಎಲ್ಲ ಅರ್ಥ ಆಗುತ್ತೆ. ಹ್ಞೂ, ಅರ್ಥ ಮಾಡ್ಕೊಂಬಳಾದ್ರೆ ಯಾವತ್ತು ಅರ್ಥ ಮಾಡ್ಕೊಂಬಳ, ಇವಳಿಗೆಲ್ಲ ಅರ್ಥ ಆಗುತ್ತೆ ಹೇಳು. ಏಮು ದೀಪದೆಲ್ಲ ನಮ್ಮ ಮನೆ ತಕ್ಕ ಬರೋದಕ್ಕೆ ಎಲ್ಲರನ್ನೂ ಚೆನ್ನಾಗೆ ನಾನು ಭಾವಿಸೋದಕ್ಕೆ ನಮ್ಮ ಮಾಮನ್ ಬೇರೆ ಕರ್ಕೊಂಬಂದಿದ್ಕೋ, ಅದಕ್ಕೂ ಹೊಟ್ಟೆ ಉರಿತೈತೆ ಯಮ್ಮನಿಗೆ, ತಡ್ಕೊಂಬಕ್ಕಾಗ್ತಾ ಇಲ್ಲ. ಹ್ಞೂ, ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.